A1TV news ವೀಕ್ಷಕರಿಗೆ ಸ್ವಾಗತ. ಗಾಂಜಾ ಸೇವನೆ ಮಾಡುತ್ತಿದ್ದವರನ್ನ ಬಂಧಿಸಿದ ನಗರ ಠಾಣೆಯ ಪೊಲೀಸರು. ನಗರದ ಕೆಜಿಎನ್ ಬಡಾವಣೆಯ ಮನೆ ಒಂದರಲ್ಲಿ ಗಾಂಜಾ ಸೇವನೆ, ನಾಲ್ಕು ಜನರ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡ ನಗರ ಠಾಣೆಯ ಪೊಲೀಸರು. ಚಿಂತಾಮಣಿ: ಮನೆ ಒಂದರಲ್ಲಿ ಮಾದಕ ವಸ್ತು ಸೇವನೆ ಮಾಡುತ್ತಿದ್ದ ವ್ಯಕ್ತಿಗಳನ್ನು ವಶಕ್ಕೆ ಪಡೆದು ಪ್ರಕರಣ ದಾಖಲಿಸಿಕೊಂಡಿರುವ ಘಟನೆ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕೆಜಿಎನ್ ಬಡಾವಣೆಯಲ್ಲಿ ನಡೆದಿದೆ. ಬಂಧಿತ ವ್ಯಕ್ತಿಗಳನ್ನು ಕೆಜಿಎನ್ ಬಡಾವಣೆಯ ಸೈಯದ್ ಮುಜಾಮಿಲ್ ಬಿನ್ ಅಫ್ಸರ್, ಬೆಂಗಳೂರು ವಿನೋಬ ನಗರದ ಸೈಯದ್ ಅಬ್ದುಲ್ಲಾ ಬಿನ್ ಜಾವೀದ್ ಪಾಷಾ, ಬೆಂಗಳೂರು ಹಿದಾಯತ್ ನಗರದ ಸೈಯದ್ ಫಹದ್ ಬಿನ್ ಸೈಯದ್ ಅಬ್ದುಲ್ಲಾ, ಬೆಂಗಳೂರು ಬೆಳ್ಳಹಳ್ಳಿ ವಾಸಿ ಇಮ್ರಾನ್ ಪಾಷಾ ಬಿನ್ ಫಯಾಜ್ ಎಂದು ಗುರುತಿಸಲಾಗಿದೆ. ಕೆಜಿಎನ್ ಬಡಾವಣೆಯ ಒಂದು ಮನೆಯೊಂದರಲ್ಲಿ ಮಾದಕ ವಸ್ತು ಸೇವನೆ ಮಾಡುತ್ತಿರುವ ಬಗ್ಗೆ ನಗರ ಪೊಲೀಸ್ ಠಾಣೆಗೆ ಮಾಹಿತಿ ತಿಳಿದ ತಕ್ಷಣ ಸಬ್ ಇನ್ಸ್ಪೆಕ್ಟರ್ ನಾರಾಯಣಸ್ವಾಮಿ ಹಾಗೂ ಪೊಲೀಸ್ ತಂಡ ಸ್ಥಳಕ್ಕೆ ಭೇಟಿ ನೀಡಿ ಗಾಂಜಾ ಸೇವನೆ ಮಾಡುತ್ತಿದ್ದ ವ್ಯಕ್ತಿಯನ್ನು ವಶಕ್ಕೆ ಪಡೆದು ಪರಿಶೀಲನೆ ನಡೆಸಿದಾಗ ಗಾಂಜಾ ಸೇವನೆ ಮಾಡುತ್ತಿರುವ ಬಗ್ಗೆ ಗೊತ್ತಾಗಿದೆ. ಘಟನೆ ಕುರಿತು ನಗರ ಠಾಣೆಯ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.